ನಮ್ಮ ಮಳೆ ಬರುವುದು ನೋಡಿ, ನಮ್ಮ ಐಸೆನ್ಸ್ ಮನೆ ಫುಲ್ ಒಂದು ಡಾರ್ಕ್ ಹಾನಿ. ನಮ್ಮ ಸೈಕಲ್ ಬೀಳ್ತದೆ ಬೀಳ.
Hey guys, good morning. ನೋಡಿ, ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆನೆ ನೀರು ದೋಸೆ ಹಾಕ್ತಾನೆ <laughs> ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಹಿಟ್ಟು ಎಲ್ಲೋಯಿಶ್ ಇದೆ ಅಲ್ಲ, ಸ್ವಲ್ಪ ಲೈಟ್ ಎಲ್ಲೋ ಇದೆ. ಹೇಗೆ ಅಂದರೆ ಇದಕ್ಕೆ ನಾನು ಎಗ್ ಮತ್ತು ಟರ್ಮರಿಕ್ ಹಾಕಿದ್ದೇನೆ. ಯಾಕೆಂದರೆ ದೋಸೆ ಒಮ್ಮೊಮ್ಮೆ ಹಂಚಿಂದ ಹೇಳುವುದೇ ಇಲ್ಲ, ಆಗ ನೀವು ಈ ಟ್ರಿಕ್ಸ್ ಉಪಯೋಗಿಸ್ಬೋದು. ಹಾಗೆ ಡಿಫ್ರೆಂಟ್ ಟೇಸ್ಟ್ ಕೂಡ ಇರ್ತದೆ, ಒಮ್ಮೆ ಟ್ರೈ ಮಾಡಿ. ಓಕೆ, ದೋಸೆ ಚೆನ್ನಾಗಿ ಏಳ್ತದೆ ಮತ್ತು ಸಾಫ್ಟ್ ಕೂಡ ಇರ್ತದೆ.
ಸೊ ಗೈಸ್, ಈಗ ಬೆಳಿಗ್ಗೆ ನಾನು ಆಜ್ ಆಟ ಆಡ್ತಾ ಇದ್ದಾರೆ. ಬೆಳಿಗ್ಗೆನೇ ದೋಸೆ ಮಾಡ್ತಾ ಇದ್ದೇನೆ. 8 o'clock ಆಯಿತು. ಇಲ್ಲ, ನಾನು ಕರ್ಕೊಂಡು ಬರಲಿಕ್ಕೆ ಹೋದರು. ಇವತ್ತು ಥರ್ಸ್ಡೇ, ಗುರುವಾರ. ಹಾಗೆ ನೋಡಿ, ಸ್ಕೂಲ್ಗೆಲ್ಲ ರಜೆ ಕೊಟ್ಟಿದ್ದಾರೆ, ಮಳೆ ಇದೆ ಅಲ್ಲ.
ಹಾಗೆ ನಾ ಬೆಳಿಗ್ಗೆನೇ ಅನ್ನಕ್ಕೆ ಕೂಡ ಇಟ್ಟು ಬಿಡ್ತೇನೆ, ತಿಂಡಿ ಮಾಡುವಾಗನೇ ಅದಕ್ಕೆ ಕೂಡ ಇಟ್ಟು, ಹಾಗೆ ಟೈಮ್ ಸ್ವಲ್ಪ ಸೇವಿಂಗ್ ಆಗ್ತದೆ.
ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾವು ಆಲ್ಮೋಸ್ಟ್ ಈಗ ಕ್ಯೂರ್ ಆಗ್ತಾ ಬರ್ತಾ ಇದ್ದೀವಿ. ಆಲ್ಮೋಸ್ಟ್ ಇವತ್ತು ಕಡಿಮೆ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಅಲ್ಹಮ್ದುಲಿಲ್ಲ, ಎಲ್ಲರೂ ಕೂಡ ಆರಾಮಾಗಿದ್ದಾರೆ ಈಗ. ಆದರೆ ಇವತ್ತು ನೋಡಿ, ನಿನ್ನೆ ತುಂಬ ಮಳೆ ಇತ್ತು, ರಾತ್ರಿ ಬೆಳಿಗ್ಗೆ ಆಗುವ ತನಕ ಮಳೆ ಇತ್ತು. ಬೆಳಿಗ್ಗೆಯಿಂದ ಸ್ವಲ್ಪ ಸ್ವಲ್ಪ ಮಳೆ ಇತ್ತು, ಆದರೆ ಈಗ ಸ್ವಲ್ಪ ಮಳೆ ಎಲ್ಲ ನಿಂತಿದೆ. ಮಳೆ ನಿಂತೋಯ್ತು, ಸ್ವಲ್ಪ ಮೋಡ ಇದೆ ಅಷ್ಟೇ. ಹಾಗೆ ಇವತ್ತೆಲ್ಲ ಲೀವ್ ಕೊಟ್ಟಿದ್ದಾರೆ ರಿಲಾನಿಗೆ. ಆದರೆ ಮದರ್ಸಕ್ಕೆ ರಜೆ ಇರಲಿಲ್ಲ ಅವರಿಗೆ. ಹಾಗೆ ಹೊರಗಡೆ ಆಟ ಆಡ್ತಾ ಇದ್ದಾಳೆ ಇವತ್ತು, ಸ್ವಲ್ಪ ಹುಷಾರಾಗಿದ್ದಾರೆ ಮಕ್ಕಳು. ಹಾಗೆ ನಮ್ಮದೀಗ ಟೀ ಎಲ್ಲ ಆಯಿತು. ಟೀ ಆಲ್ಮೋಸ್ಟ್ ಮನೆ ಕೆಲಸ 90% ಆಯಿತು. ಇನ್ನೊಂದು ಬಟ್ಟೆ ಫೋಲ್ಡ್ ಮಾಡಿ ಇಟ್ಟರೆ ಆಯಿತು. ಮತ್ತು ಬಟ್ಟೆ ವಾಶ್ಗೆ ಕೂಡ ಹಾಕಿದ್ದೇನೆ. ಈ ಬಟ್ಟೆ ಇದು ನಿನ್ನೆ ವಾಶ್ ಮಾಡಿ ಹಾಕಿದ್ದು, ಇವತ್ತು ಬೇರೆಯೇ ಫೋಲ್ಡ್ ಮಾಡಿ ಇಟ್ಟಿದ್ದೇನೆ. ಓಕೆ, ಬನ್ನಿ ಕೆಲಸ ಸ್ಟಾರ್ಟ್ ಮಾಡುವ. ಇವತ್ತಿನ ವ್ಲಾಗ್ ಡೈಲಿ ಕ್ಯಾಶುವಲ್ ವ್ಲಾಗ್ ಅಂತ ಹೇಳ್ಬೋದು, ಡೈಲಿ ವ್ಲಾಗ್. ಓಕೆ, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡುವಲ್ವಾ.
ಸೊ ಗೈಸ್, ಹಾಗೆ ಬಟ್ಟೆ ಫೋಲ್ಡ್ ಮಾಡಿ ಎಲ್ಲ ಆಯಿತು. ಆಮೇಲೆ ಮಾಜ್ ಎದ್ದ, ಮಾಜ್ ಎದ್ದು ಮತ್ತು ಅಳ್ಲಿಕ್ಕೆ ಶುರು ಮಾಡಿದ. ಹಾಗೆ ಅವನು ಸ್ವಲ್ಪ ಸಮಾಧಾನ ಎಲ್ಲ ಮಾಡಿ, ಸಮಾಧಾನ ಮಾಡಬೇಕಲ್ಲ, ಹಾಗೆ ಅವನು ಸ್ವಲ್ಪ ಸಮಾಧಾನ ಮಾಡಿ ಈಗ ಏನಾದರೂ ಲಂಚ್ ಪ್ರಿಪೇರ್ ಆಗಬೇಕು. ಹಾಗೆ ಈಗ ಒಂದು 12 o'clock ಆಗ್ತಾ ಬಂತು. ಈಗ ಎಂತಾದರೂ ಲಂಚ್ ಪ್ರಿಪೇರ್ ಮಾಡಬೇಕು. ಹಾಗೆ ಬಂದೆ, ಕಿಚನ್ಗೆ ಬಂದೆ. ಮತ್ತು ನೋಡುವ ಎಂತ ಮಾಡೋದಂತ. ಇವತ್ತು ಮಳೆ ಇಲ್ಲ, ಆದರೆ ಮೋಡ, ತುಂಬ ಮೋಡ ಇದೆ. ಹಾಗೆ ಸ್ವಲ್ಪ ಈ ಮೋಡ ಇದ್ದರೆ ಎಂಥ ಕೆಲಸ ಮಾಡಲಿಕ್ಕೆ ಕೂಡ ಆಗೋದಿಲ್ಲ, ಬೋರಿಂಗ್ ಆಗಿರ್ತದಲ್ಲ. ಸರಿ, ಮೋಡ ಇದೆ, ಚೆನ್ನಾಗಿದೆ ಅಲ್ಲ, ಕ್ಲೈಮೇಟ್ ಕೂಡ ಚೆನ್ನಾಗಿದೆ, ಮೋಡ ಇದೆ. ನೋಡಿ ಗಾಳಿ ನೋಡಿ ಗೈಸ್. ಕಾತ್ಮ ಗುರು ಇಪ್ಪ ಮಳೆ ಇಲ್ಲ ಅಂತ ಇಪ್ಪ ಅನ್ಕೊಂಡು. ಸೊ ಗೈಸ್, ಹಾಗೆ ನೋಡಿ ಈಗ ಎಷ್ಟು ನೀವು ನೋಡಿದ್ರಲ್ಲ ಹೇಗೆ ಗಾಳಿ ಮಳೆ ಎಲ್ಲ ಬರ್ತಿದೆ ಅಂತ ನೋಡಿದ್ರಲ್ಲ. ನಾನು ಎನಿಸಿದೆ ನಮ್ಮ ಚೈಲ್ಡ್ಹುಡ್ಡಲ್ಲೆಲ್ಲ ಹೇಗೆ ಆಗ್ತಿತ್ತಂತೆ, ಜೋರು ಮಳೆ ಇದ್ದವತ್ತು ಸ್ಕೂಲ್ ಇರ್ತಿತ್ತು, ಮಳೆ ಇಲ್ಲದವತ್ತು ರಜೆ ಕೊಡ್ತಿದ್ರು, ಹಾಗೆ ಆಗ್ತದಂತ ಇವತ್ತು ಎಣಿಸಿದ್ರೆ. ಆದರೆ ಇವತ್ತಿಲ್ಲ, ಸ್ವಲ್ಪ ಮೋಡ ಇತ್ತು ಅಷ್ಟೇ. ಇವತ್ತು ಬೆಳಿಗ್ಗೆಯಿಂದ ಮೋಡ ಮೋಡನೇ ಇತ್ತು. ಆಮೇಲೆ ಈಗ ಜೋರು ಗಾಳಿ ಮಳೆ ಬರ್ತಾ ಇದೆ. ಹಾಗೆ ಊಟ ಎಲ್ಲ ಆಯಿತು, ಚಿಕನ್ ಕರಿ ಮಾಡಿದ್ದೆ. ಕರಿ ಮಾಡೋದೇನು ತೋರಿಸಲಿಲ್ಲ ನಾನು, ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರ್ತದೆ ಈಸಿಯಾಗಿ ಮಾಡೋದು. ಹಾಗೆ ಈಗ ನಾನೊಂದು ಬಟ್ಟೆ ಸ್ಟ್ಯಾಂಡ್, ಅದು ಕ್ಲೋತ್ ಡ್ರೈ ಮಾಡೋ ಸ್ಟ್ಯಾಂಡ್ ಇದೆ ಅಲ್ಲ, ಅದು ಆರ್ಡ್ರ್ ಮಾಡಿದ್ದೆ. ಅದು ಈಗ ಬಂದಿದೆ ಅಂತೆ, ಈಗ ಬರ್ತದೆ ಇಲ್ಲಿ. ಹಾಗೆ ಈಗ ಕಾಲ್ ಮಾಡಿದರು ಕೊರಿಯರ್ ಅವರು, ಇದು ಬರ್ತದೆ ಈಗ ಅಂತ. ಹಾಗೆ ಅದೊಂದು ತಗೊಳ್ಬೇಕು, ನೋಡುವ ಹೇಗೆ ಬರ್ತದೆ ಏನಂತ. ಅಷ್ಟು ತುಂಬ ಕಡಿಮೆ ಬೆಲೆಗೆ ನನಗೆ ಸಿಕ್ಕಿತು, ಮೀಶೋದಿಂದ ಆರ್ಡ್ರ್ ಮಾಡಿದ್ದು. ಹಾಗೆ ತುಂಬ ಕಡಿಮೆ ಬೆಲೆ ಅಂತ ಆಯಿತು. ಹಾಗೆ ಆರ್ಡ್ರ್ ಮಾಡಿದ್ದೇನೆ, ನೋಡುವ ಹೇಗೆ ಬರ್ತದೆ ಅಂತ. ಬಂದರೆ ಒಳ್ಳೆದಿದ್ದರೆ ನಿಮಗೂ ಕೂಡ ನಾನು ಹೇಳ್ತೇನೆ. ಓಕೆ, ಮಾಸ್ ನೋಡಿ ಅಲ್ಲಿ ಇವತ್ತು ಸ್ವಲ್ಪ ಹುಷಾರಾಗಿದೆ ಮಗು ಪಾಪ. ಕರಿ ಅಂದರೆ
ಕರಿ ಕೋಳಿ.
ಅವಳಿಗೆ ಮಾತಾಡಬೇಕಂತೆ ವ್ಲಾಗಲ್ಲಿ, ಅದಕ್ಕೆ ನಾನು ಅವಳ ಹತ್ರ ಅವಳನ್ನು ಮಾತಾಡಿಸುವುದು, ಮತ್ತೆಂತ ಬೇರೆ ಎಂತ ಮಾತಾಡಿಸುವುದು ಅಂತ ಗೊತ್ತಾಗೋದಿಲ್ಲ. ಸ್ಕೂಲಿಲ್ಲ ಇಂಡೆ
ಸ್ಕೂಲ್ ಇಲ್ಲ.
ಆಟಾಡಿ ಆಟಾಡಿ ಹೇಗಾಗಿದ್ದಾಳೆ ನೋಡಿ. ಬೆಳಿಗ್ಗೆಯಿಂದ ಇವತ್ತು ಸ್ಕೂಲ್ಗೆ ರಜೆ ಅಲ್ಲ, ಹಾಗೆ ಬೆಳಿಗ್ಗೆಯಿಂದ ಆಟ ಆಡ್ತಾನೆ ಇದ್ದಾಳೆ. ಅವಳ ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಅವರೊಟ್ಟಿಗೆ ಆಟ ಆಡ್ತಾನೇ ಇದ್ದಾಳೆ ನೋಡಿ.
ಅವನೊಬ್ಬ ಅಲ್ಲಿ ಮೇಲೆ ಇದಕ್ಕೆ ಹತ್ತಿದ್ದಾನೆ.
ತೋರಿಸ್ತೀನಿ ಬನ್ನಿ.
ಸೊ ಗೈಸ್, ಹಾಗೆ ಇವತ್ತು ಅದೇ ತುಂಬ ಮಳೆ ಇದೆ. ಅವನಿಗೆ ಇವನು ಊಟ ಮಾಡೋದೇ ಇಲ್ಲ, ಅವನಿಗೆ ಊಟ ಸೇರುವುದೇ. ಹಾಗೆ ನಾನು ಸ್ವಲ್ಪ ಊಟ ಮಾಡಿ ಮಲಗಿದ್ದೆ. ಈಗ ಆರ್ಡ್ರ್ ಬರ್ತದೆ ಅಂತ ಕಾಲ್ ಮಾಡಿದ, ಕೊರಿಯರ್ ಅವರು ಕಾಲ್ ಮಾಡಿದಾಗ ಎದ್ದು ವ್ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಗೈಸ್, ಡೆಲಿವರಿ ಬಂದಿದೆ ಅಂತ ಕೆಳಗಡೆ ಇದ್ದಾರೆ, ಹೋಗ್ತಾ ಇದ್ದೇನೆ. ಓಕೆ, ಬಾ ಬಾ. ಸೊ ಗೈಸ್ ನೋಡಿ, ಡೆಲಿವರಿ ಬಂತು, ತಗೊಂಡು ಬಂದೆ. ಓನಿದ್ರೆ ಮೇಲೆ ಬತ್ತಿಯ ಬಂದವಲ್ಲ. ನೋಕ ಹತ್ರ ಬೆಲಿಯ ಉಂಡು ಚೆರಿ ಉಂಡ ಎಂದ್ರೆ ಗೊತ್ತಿಲ್ಲ. ಕತೆ ತರ. ಸೊ ಗೈಸ್ ನೋಡಿ, ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ಬಿಡುವುದಿಲ್ಲ ಮಕ್ಕಳು. ಬಹಳ ಇಬ್ಬರ. ಹಾಗೆ ನೋಡಿದ್ರಲ್ಲ ಬಟ್ಟೆ ಸ್ಟ್ಯಾಂಡ್ ಹೇಗಿದೆ ಅಂತ. ಅದು ಅಂದರೆ 1,500ಕ್ಕೆ ಎಷ್ಟು ದೊಡ್ಡ ಸಿಗ್ತದೆ ಅಂದರೆ ತುಂಬ ಸಣ್ಣದೇನಲ್ಲ, ಮೀಡಿಯಮಲ್ಲಿದೆ. ಹಾಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಆ ಹಣಕ್ಕೆ, ಆ ಕೊಡುವ ನಾವು ಪ್ರೈಸಿಗೆ ವ್ಯಾಲ್ಯೂಯಬಲ್ ಆಗಿ ಇದೆ. ಮತ್ತು ಅಂದರೆ ನಮಗೆ ಸಾಕು, ನಮ್ಮ ಸಣ್ಣ ಒಂದು ಸಣ್ಣ ಫ್ಯಾಮಿಲಿಗೆ ಸಾಕು. ಮತ್ತು ದೊಡ್ಡ ದೊಡ್ಡ ಫ್ಯಾಮಿಲಿಗೆಲ್ಲ ಅದು ಸಾಕಾಗೋದಿಲ್ಲ. ಒಂದು ಸಣ್ಣ ಫ್ಯಾಮಿಲಿಗೆ ಸಾಕು. ನಿಮಗೆ ಬೇಕಿದ್ದರೆ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬೇಕಾದರೆ ನೀವು ಬೈ ಮಾಡ್ಬೋದು. ಓಕೆ, ಒಂದು ಸಣ್ಣ ಒಂದು 3 to 4 members ಇರುವ ಮನೆಗೆ ಸಾಕು ಅದು. ಮತ್ತು ಇಲ್ಲಿ ಎಲ್ಲ ನಾನು ತುಂಬ ಕಡೆ ಕೇಳಿದೆ, ಅಷ್ಟಕ್ಕೆ ಅಷ್ಟು ದೊಡ್ಡದೇ, ಅದೇ ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದು ಸ್ಟ್ಯಾಂಡಿಗಿವೆ 2,500 ಅಂತ ಹೇಳ್ತಾರೆ ಶಾಪ್ಗಳಲ್ಲೆಲ್ಲ. ಎಂದ್ರೆ ಹತ್ತರ ಇಂಟ್ರೆಸ್ಟಿಂಗ್ ಎಲ್ಲ ನೋಕಿ ಉಳ್ಳಾರ್ ಜಂಡಾಲ್ ಅಕ್ಕ.
ಮಕ್ಕಳು ಮಕ್ಕಳು.
ಹೆಂಗೆ ಹಿಂಗೆ ಕಲ್ಚೋಲಾರ, ಹಿಂಗೆ ಕಲ್ಚೋಲಾರ ಮಕ್ಕ.
അവിടെ ಇದೆಲ್ಲ ಇನ್ನಲ್ಲೇ ಉಪ್ಪೆಲ್ಲ.
ಚಂದ ರೋಡ್ ಕಾಣುದು. ಅಲ್ಲ.
ಹೌದು, ನೋಡಿ, ಇದು ಮರಂಗೆಲ್ಲ ಅಡ್ಡ ಉಂಡಲ್ಲಿ. ಸೊ ಗೈಸ್, ಹಾಗೆ ಇನ್ನು ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸಿ ಎಲ್ಲ ಆಯಿತು. ಇನ್ನು ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡಿ, ಆಮೇಲೆ ನೈಟಿಗೆ ಕರಿ ಎಲ್ಲ ಇದೆ. ಸೊ ಗೈಸ್, ಹಾಗೆ ಇನ್ನು ರಾತ್ರಿಗೆಲ್ಲ ಇದೆ, ಬೇರೆ ಮಾಡಬೇಕಂತ ಇಲ್ಲ. ಮಧ್ಯಾಹ್ನಕ್ಕೆ ಮಾಡಿದ್ದೆ ಅಲ್ಲ ಕರಿ, ಚಿಕನ್ ಕರಿ ಅದೆಲ್ಲ ಇದೆ. ಆಮೇಲೆ ಬೇರೆ ಏನು ಮಾಡಬೇಕಂತ ಇಲ್ಲ. ಇನ್ನು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿದರೆ ಆಯಿತು. ಸೊ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇವತ್ತಿನ ತುಂಬ ಜಾಸ್ತಿ ಏನಿಲ್ಲ, ಸ್ವಲ್ಪ ಕ್ಯಾಶುವಲ್ ವ್ಲಾಗ್ ಥರ ಮಾಡಿದ್ದು ಇವತ್ತು. ಇವತ್ತಿನ daily vlog, daily routine vlog. ಅದರಲ್ಲಿ ಕೂಡ ನಾನು ತುಂಬ ಏನು ತೋರಿಸ್ಲಿಕ್ಕೆ ಹೋಗಲಿಲ್ಲ ನಿಮಗೆ. ಓಕೆ ಗೈಸ್, ವ್ಲಾಗ್ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಂ, ಹಾಗೆ ಡ್ರೆಸ್ಸಿದು ಕ್ಲೋತ್ ಸ್ಟ್ಯಾಂಡ್ ಬೇಕಾದರೆ ನಾನು ಲಿಂಕ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಬೇಕಾದರೆ ನೀವು, ನಿಮಗೆ ಬೇಕಾದರೆ, ನಿಮಗೆ ಅಗತ್ಯ ಇದ್ದರೆ ನೀವು ತಗೊಳ್ಬೋದು ಅಷ್ಟೇ. ಸೊ ಲಿಂಕ್ ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಪ್ರಾಡಕ್ಟಿಗೆ ಹೋಗುತ್ತೆ. ಓಕೆ, ಸೊ ಗೈಸ್, ಓಕೆ, ಏನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಹೇಳ್ತಾ, ಬಾಯ್.